ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ, ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪ ಸ್ಥಾಪನೆ ಮಾಡುವುದರ ಮೂಲಕ ಈ ಭಾರತ ದೇಶದಲ್ಲಿ ನಡೀತಕ್ಕಂಥ ಅನ್ಯಾಯ, ಅನೀತಿ, ಅಧರ್ಮ, ಅನಾಚಾರ ಏನು 5 ವರ್ಗಗಳನ್ನು ಮಾಡಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ ಈ ರೀತಿ ವಿಂಗಡಣೆ ಮಾಡಿ ದುಡಿಯಲಾರದ ವರ್ಗದವರು ದುಡಿಯುವ ವರ್ಗದವರ ಮೇಲೆ ಬದುಕ್ತಕ್ಕಂಥ ಒಂದು ಶೋಷಣೆ ಅಷ್ಟೆಲ್ಲ ಮಾಡುತ್ತಾ ಅವರನ್ನೇ ಬಹಳನ್ನ ನೋವು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಮಹಾತ್ಮ ಬಸವಣ್ಣನವರು ಜಗತ್ತಿಗೆ ಬೆಳಗುವ ಸೂರ್ಯನಂತೆ ಈ ಭೂಮಿಗೆ ಮಹಾತ್ಮ ಬಸವಣ್ಣನವರು ಅವರ ಕುಟುಂಬವನ್ನೇ ತೊರೆದು, ಅವರ ಮನೆಯನ್ನೇ ತೊರೆದು ಈ ಜಗತ್ತಿಗೆ ಬೆಳಕಾಗಲು ಬಂದರು. ಅಂದು ಬಿಜ್ಜಳ ರಾಜರ ಆಡಳಿತದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಸ್ಥಾಪನೆ ಮಾಡಿದರು. ಆ ಅನುಭವ ಮಂಟಪಕ್ಕೆ ವಿಶ್ವ ಸಂವಿಧಾನವೆಂದು ಕರೆಯುತ್ತಿದೆ ಇವತ್ತು ಜಗತ್ತೆವೆಲ್ಲ. ಇದು ನಾವು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಅದೇ ರೀತಿ ಭಾರತ ದೇಶ ಸ್ವತಂತ್ರದ ನಂತರ, ಆ ನಂತರ ಕೂಡ ಪರಕೀಯರು ಸ್ವತಂತ್ರವಾಗದ ಮುಂಚೆ ಪರಕೀಯರು ಅಂದರೆ ಬ್ರಿಟಿಷರು, ಬೇರೆ ಬೇರೆ ಎಲ್ಲ ರಾಜರು, ಮಹಾರಾಜರು ಇವರೆಲ್ಲರೂ ಕೂಡ ಅದೇ ಮಾರ್ಗದಲ್ಲಿ ಬಂದರು. ಆ ನಂತರ ಈ ದೇಶದಲ್ಲಿ ಹೋರಾಟ ಮಾಡಿ ಅನೇಕ ಜನ ತ್ಯಾಗ ಬಲಿದಾನವನ್ನು ಮಾಡಿದ ನಂತರ ನಮ್ಮ ಭಾರತ ದೇಶ ಸ್ವತಂತ್ರವಾಯಿತು. ಅವಾಗೆ ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರ ಒಂದು ನೋವು ಕೂಡ ನಾವು ಇನ್ನೂ ಇವತ್ತಿಗೆ ಬಹಳ ಜನ ಅರ್ಥ ಮಾಡಿಕೊಂಡಿಲ್ಲ. ಅವರ ಭಾರತ ಸಂವಿಧಾನದ ಗ್ರಂಥ ಕೂಡ ನಾನು ಓದಿದ್ದೇನೆ. 22 ಪ್ರತಿಜ್ಞೆಗಳನ್ನು ಮಾಡಿದ್ದಾರೆ. ಅವೆಲ್ಲವೂ ಕೂಡ ಬಸವಣ್ಣನವರ ವಚನಗಳಲ್ಲಿ ಸಿಗುತ್ತವೆ. ಆ ಕಾರಣಕ್ಕಾಗಿ ಇದು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕಂಥೇಳಿ ಈ ಮೂಲಕ ನಾನು ದಿನನಿತ್ಯ ಒಂದಾದರೂ ಒಂದು ಈ ನಮ್ಮ ನಾಡಿನಲ್ಲಿ, ಈ ನಮ್ಮ ರಾಜ್ಯದಲ್ಲಿ, ಈ ನಮ್ಮ ದೇಶದಲ್ಲಿ ಒಂದು ಶೋಷಣೆ ಮಾಡ್ತಕ್ಕಂಥದ್ದು, ದೇವರು, ಧರ್ಮ, ಜಾತಿ, ಭೇದ ಭಾವ, ನಾ ಗುರು ನೀ ಗುರು ಅಂಥೇಳಿ ಮಾಡ್ತಾಯಿದ್ದಾರಲ್ಲ, ಇವರೆಲ್ಲರೂ ದುಡಿಯಲಾರದೆ ಜನರಿಗೆ ಮೋಸ ಮಾಡಿ ಬದುಕ್ತಕ್ಕಂಥವ್ರನ್ನು ನೋಡಿ ಬಸವಣ್ಣನವರು ಆಡುವ ಭಾಷೆ ಕನ್ನಡದಲ್ಲಿ ಕನ್ನಡವನ್ನೇ ಕಲಿಸಿ ಯಾವ ಶಿಕ್ಷಣ ಶಾಲಾ ಕಾಲೇಜುಗಳಿಗೆ ಕೂಡ ಹೋಗಿಲ್ಲ ಅವರೆಲ್ಲರೂ. ಅವರಿಗೆ ಶಿಕ್ಷಣದ ಅಧಿಕಾರ ಇದ್ದಿಲ್ಲಲ್ಲ ಓದ್ತಕ್ಕಂಥದ್ದು. ಅಂದಿನ ಕಾಲದಲ್ಲಿ ಬಸವಣ್ಣನವರು ಅವರೆಲ್ಲರನ್ನ ಕನ್ನಡದ ವಚನಗಳನ್ನು ಕಲಿಸುವುದರ ಮೂಲಕ ಬರೆಯಲು ಕಲಿಸಿ ಅವರಿಗೆ ಮಹಾಜ್ಞಾನಿಯನ್ನಾಗಿ ಮಾಡಿದರು. ಏಕಲಿಂಗ ನಿಷ್ಠೆ. ಇವಾಗ ನಾನು ಒಂದು ಅಲ್ಲಮ ಪ್ರಭುರವರ ವಚನವನ್ನು ಹೇಳಲು ಬಯಸುತ್ತೇನೆ. ಈ ನಾ ಗುರು ನೀ ಗುರು, ನನ್ನ ಧರ್ಮ ನಿಮ್ಮ ಧರ್ಮ, ನಮ್ಮ ದೇವರು ನಿಮ್ಮ ದೇವರು ಏನು ಕಚ್ಚಾಡ್ತಾ ಇದ್ದಾರಲ್ಲ, ಅದಕ್ಕೆಲ್ಲ ಒಂದೇ ಒಂದು ಉತ್ತರ. ಅನುಭವ ಮಂಟಪದಲ್ಲಿ ಅಧ್ಯಕ್ಷರಾಗಿರ್ತಕ್ಕಂತಹ ವ್ಯೋಮಕಾಯ ಸಿದ್ಧಿ ಅಂದರೆ 2,80,00,000 ವಚನಗಳನ್ನು ಬರೆದಿರ್ತಕ್ಕಂತಹ ಅಲ್ಲಮ ಪ್ರಭುರವರು ಬಸವಣ್ಣನವ್ರ ಬಗ್ಗೆ ಯಾವ ರೀತಿ ಕೊಂಡಾಡಿದ್ದಾರೆ ನಾವು ಸ್ವಲ್ಪ ಆತ್ಮ ಅವಲೋಕನ ಮಾಡಿಕೊಳ್ಳೋಣ. ಈ ದೇಶದಲ್ಲಿ ಎಷ್ಟು ಅಜ್ಞಾನದ ಕಸ ತುಂಬಿದ್ರಲ್ಲ, ಆ ಕಾರಣಕ್ಕಾಗಿಯೇ ಅನುಭವ ಮಂಟಪ ಹುಟ್ಟಿಕೊಂಡಿತ್ತು. ಈ ಅಜ್ಞಾನದ ಕಸವನ್ನು ತೆಗೆಯುವ ಸಲುವಾಗಿಯೇ ನಮ್ಮ ಶರಣರು ಒಂದೊಂದು ತಪ್ಪಿಗೆ ಒಂದೊಂದು ವಚನಗಳನ್ನು ಬರೆದಿದ್ದಾರೆ. ಇವಾಗ ಅಲ್ಲಮ ಪ್ರಭುರವರು ಏನು ಹೇಳುತ್ತಾರೆ ಬಸವಣ್ಣನವ್ರ ಬಗ್ಗೆ ಸ್ವಲ್ಪ ಇವತ್ತಿನ ಕನ್ನಡ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಮಠಾಧೀಶರು, ಯಾಕೆಂದರೆ ಅವರನ್ನು ನಾವು ಗುರುಗಳೆಂದು ಅವರಿಗೆ ಎಷ್ಟೊಂದು ನಾವು ಅವ್ರ ಮೇಲೆ ಪ್ರೀತಿ ಇಟ್ಟಿದ್ದೇವಲ್ಲ, ಆ ಪ್ರೀತಿ ಇನ್ನು ಮುಂದೆ ಇನ್ನೂ ಹೆಚ್ಚಿಗೆ ಗಳಿಸ್ಕೊಳ್ಬೇಕಾಗಿದ್ದೆ. ಆದರೆ ಅಲ್ಲಮ ಪ್ರಭುರವರ ಈ ವಚನವನ್ನು ನಾವು ನೀವು ಎಲ್ಲರೂ ಅರ್ಥ ಮಾಡಿಕೊಳ್ಳೋಣ. ಶಿವಗುರು ಎಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು. ಇಂತಿಹಿ ಪಂಚವಿಧವೇ ಪಂಚಬ್ರಹ್ಮವೆಂದು ಅರುಹಿದ ಮಹಾಮಹಿಮ ಸಂಗನ ಬಸವಣ್ಣನವರು ಎನಗೆಯು ಗುರು, ನಿಮಗೆಯು ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಏನು ಹೇಳಿದಾರ? ವಚನ, ಶರಣರ ವಚನಗಳ ನಾಮಾಂಕಿತ ಯಾವುದೇ ಇರಲಿ, ಅವರೆಲ್ಲರೂ ನಮ್ಮ ಅರಿವೇ ನಮಗೆ ಗುರು, ನಮ್ಮ ದೇಹವೇ ನಮಗೆ ದೇವಾಲಯ, ಕಾಯಕವೇ ಕೈಲಾಸ. ಈ ಸತ್ಯವನ್ನು ಹೇಳಿದರಲ್ಲ. ಆದ್ದರಿಂದ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಇದೇ ಬಸವ ಕಲ್ಯಾಣದ ಫೈನಲ್, ಇದೇ ಅಂತಿಮ ಸತ್ಯ. ನಾನು ಈ ವಚನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಬಸವ ಕಲ್ಯಾಣದಲ್ಲಿಯೇ ಬಸವಣ್ಣನವರ ಭಾವಚಿತ್ರ ಎಡಕ್ಕೆ ಹಾಕುವುದು, ಮತ್ತು ಯಾವುದಾದ್ರೂ ಒಂದು ಎತ್ತಿನ ಚಿತ್ರ ಬಲಕ್ಕೆ ಹಾಕುವುದು, ಬಸವಣ್ಣನವರ ಭಾವಚಿತ್ರ ಎಡಕ್ಕೆ ಕೆಳಗೆ ಹಾಕುವುದು, ಆ ಪಕ್ಕದಲ್ಲಿ ಕಾಲ್ಪನಿಕ ದೈವಗಳನ್ನು ಹಾಕುವುದು. ಮತ್ತು ಈ ಉತ್ತರ ಪ್ರದೇಶದಿಂದ ಅವರೆಲ್ಲರೂ ಪೂರಾ ಕಡೆ ಎಲ್ಲ ಏನು ಅಲ್ಲಿಂದ ಏನದಲ್ಲ ಎಲ್ಲ ಪಾಖಂಡವಾದ ಅಂತಾರೆ ಅದಕ್ಕೆ ಹಿಂದಿ ಭಾಷೆಯಲ್ಲಿ, ಅಂಧವಿಶ್ವಾಸ್, ಅಂಧಭಕ್ತರು ಅಂತ ಹೇಳ್ತಾ ಇದ್ದಾರೆ ಇವತ್ತು ಎಲ್ಲರೂ ತಿಳ್ಕೊಂಡಿದ್ದವರು. ಆ ಎಲ್ಲ ಕಸವನ್ನು ನಮ್ಮ ಬಸವನಾಡು, ನಮ್ಮ ಸಾಂಸ್ಕೃತಿಕ ನಾಯಕ ಮಹಾತ್ಮ ಬಸವಣ್ಣನವರ ನಾಡು ಕರ್ನಾಟಕದಲ್ಲಿ ಹೇಗಾದರೂ ಮಾಡಿ ಈಗ 892 ವರ್ಷಗಳು ಕಳೆದು ಹೋದವು. ಅನುಭವ ಮಂಟಪದ ಇತಿಹಾಸ ಇದೇ ಥರ ಮಾಡಿದ್ದಾರೆ. ಬಸವಣ್ಣನವರನ್ನು ಒಂದು ವ್ಯಕ್ತಿ ಅಂತ ತೋರಿಸ್ಕೊಡ್ತಾ ಇದ್ದಾರೆ ಅವರು. ಮತ್ತು ಈ ಕಾಲ್ಪನಿಕೆಯನ್ನು 33 ಕೋಟಿ ದೈವಗಳನ್ನು ಸೃಷ್ಟಿ ಮಾಡಿದ್ರಲ್ಲ, ಅವುಗಳ ಭಕ್ತರೆಂದು ತೋರಿಸಿಕೊಡ್ತಕ್ಕಂಥ ಒಂದು ಕುತಂತ್ರವಾದ ಇದು ಯಾರು ಮಾಡ್ತಾ ಇದ್ದಾರೆ? ಯಾಕಂದರೆ ನಾವು ಕೂಡ 26 ವರ್ಷ ಹಿಂದೆ ನಮಗೇನು ಗೊತ್ತಿದ್ದಿಲ್ಲ. ನಮ್ಮ ಮಗನ ಜವಳು ತೆಗಿಬೇಕಾಗಿತ್ತು. ನಮ್ಮ ತಾಯಿಯವರು ಹೋಗಿದ್ದಾರೆ ಇಂಥವ್ರ ಹತ್ತಿರ. ಅವ್ರು ಏನು ಹೇಳಿದ್ದಾರೆ? ಏನೇನೋ ಒಂದು ಆಚರಣೆಗಳು ಹೇಳಿದ್ದಾರೆ. ನಾವೆಲ್ಲ ಮಾಡಿದ್ದೀವಿ, ಇಲ್ಲಂತಲ್ಲ. ಆದರೆ ಇವತ್ತು ಅಲ್ಲಿ ಜನರಿಗೆ ಮೋಸ ಮಾಡಿ ಅಂತ ದುಡ್ಡು ಗಳಿಸ್ತಾ ಇದ್ದಾರಲ್ಲ, ಅಜ್ಞಾನ ತಲೆ ಹಾಕಿ ಆ ಸ್ಥಳಕ್ಕೆ ನಾನು ಹೋಗುವುದು ಬಿಟ್ಟಿದ್ದೇನೆ 26 ವರ್ಷಗಳ ಹಿಂದೆ. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇನ್ನೊಂದು ವಚನ ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ತನ್ನ ಆಶ್ರಯರತಿ ಸುಖವ, ತಾನು ಉಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನಿಯಮವ. ಅಂದರೆ ಇದು ಬ್ರಹ್ಮಾಂಡದ ಕುರುಹು. ಇದು ಇಷ್ಟಲಿಂಗ ಹೊರತಾಗಿ ನಮ್ದು ಇದೇ ದೇವರಂಥೇಳಿ ಯಾರೂ ಇಲ್ಲ ಹೇಳ್ಬಾರ್ದು. ಏನು ಈ ಇಷ್ಟಲಿಂಗಕ್ಕೆ ಕಣ್ಣಿಲ್ಲ, ಕಿವಿ ಇಲ್ಲ, ಮೂಗಿಲ್ಲ, ತಲೆ ಇಲ್ಲ, ಕೈ ಇಲ್ಲ, ಕಾಲಿಲ್ಲ. ಅಂದರೆ ನಮ್ಮ ದೇವರು ಹೇಗಿದ್ದಾನೆಂದರೆ, ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮದಲ್ಲಿ ಇಡೀ ಬ್ರಹ್ಮಾಂಡವೇ ಒಂದು ದೇವಾಲಯ. ಅದಕ್ಕೆ ಅಕ್ಕ ಮಹಾದೇವಿಯವರು ಅನೇಕ ಶರಣರು ಹೇಳುತ್ತಾರೆ, ಕಂಬವಿಲ್ಲದ ದೇವಾಲಯ. ಮುಂಜಾನೆ ಒಂದು ಜ್ಯೋತಿ, ರಾತ್ರಿ ಒಂದು ಜ್ಯೋತಿ ಬರುತ್ತದಲ್ಲ, ಆ ನಕ್ಷತ್ರಗಳು ಹೂಗಳಿದ್ದಂತೆ. ಇಂತಹ ದೇವಾಲಯದ ತತ್ವವನ್ನು ಕೊಟ್ಟಿದ್ದವರು ನಮ್ಮ ಬಸವ ಕಲ್ಯಾಣದ ಅನುಭವ ಮಂಟಪದಲ್ಲಿ ಅಣ್ಣ ಬಸವಣ್ಣನವರ ನೇತೃತ್ವದಲ್ಲಿ ಈ ಲಿಂಗ ಆಯತ ಧರ್ಮ ಕೊಟ್ಟಿದ್ದು 100ಕ್ಕೆ 100 ಸತ್ಯವಿದೆ. ಆ ಕಾರಣಕ್ಕಾಗಿಯೇ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಜನಗಳು ವಚನಗಳನ್ನು ಓದುತ್ತಿಲ್ಲ. ಮತ್ತು ಈ ಇಷ್ಟೆಲ್ಲ ನಾವೆಲ್ಲ ಎಲ್ಲರನ್ನ ನಾವು ಗೌರವಿಸಿದೇವಲ್ಲ, ಅವರೇ ಉಲ್ಟಾ ಪಾಠವನ್ನು ಹೇಳ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಇದು ಬಹಳ ನೋವಿನ ಸಂಗತಿಯಾಗಿದೆ. ಅವರೆಲ್ಲರೂ ಕೂಡ ನಮ್ಮಂತೆ, ಈಗ ನಾವು ಯಾವುದಾದ್ರೂ ಮಠಕ್ಕೆ ಸ್ವಾಮಿ ಇದ್ದೀನಾ, ನನಗೇನಾದರೂ ಒಂದು ಕಾರ್ ಬಂಗ್ಲಾ ಕೊಟ್ಟಿರಾ, ಏನು ಹೊಲ ಕೊಟ್ಟಿರಾ ಹೇಳಿ. 26 ವರ್ಷದಿಂದ ನಾವು ಹೇಳ್ತಾ ಇದ್ದೀವಿ ಅಂದರೆ ನೀವು ಯಾಕೆ ಹೇಳ್ತಾ ಇಲ್ಲಪ್ಪ?
ಮತ್ತೆ ಧರ್ಮ ಒಡೆದಿದ್ದಾರೆ, ಧರ್ಮ ಒಡೆದಿದ್ದಾರೆ ಅಂತೇಳಿ ಈ ಸುದ್ದಿ ಕೇಳಿದ ತಕ್ಷಣ ನನಗೆ ಬರೀ ವಚನಗಳೇ ಓದ್ತಾ ಇರ್ತೀನಿ. ಯಾರು ಧರ್ಮ ಹೊಡಿತಾ ಇದ್ದಾರೆ? ಬಸವಣ್ಣನವ್ರು ಧರ್ಮ ಹೊಡೆದಿದ್ದಾರಾ? ಎದೆಗೆ ತಟ್ಟು ಹೇಳ್ರಿ ನಿಮ್ಮ ಹೃದಯಕ್ಕೆ. ಯಾಕಂದ್ರೆ ನಮ್ಗಿಂತ ದೊಡ್ಡವರಿದ್ರಲ್ಲಪ್ಪ ನೀವು, ನಿಮ್ಗೆಲ್ಲರೂ ಕಾಲಿಗೆ ಬಿದ್ದು ದುಡ್ಡು ಕೊಡ್ತಾರಲ್ಲ, ನಿಮಗೆಲ್ಲ ಸೇವೆ ಮಾಡ್ತಾರಲ್ಲ, ನಾವೆಲ್ಲ ಮಾಡಿದ್ದೇವಲ್ಲ ಹಿಂದೆ. ಯಾಕೆ ನಿಮಗೆ ಬಸವಣ್ಣನವ್ರು ಅಂತಂದ್ರೆ ಇಷ್ಟೊಂದಿದು? ಬಸವಣ್ಣನವರಿಗೆ ಗುಡಿಗಳನ್ನು ಕಟ್ಟಿ ಎತ್ತು ಮಾಡಿ ಕೂಡಿಸಿದವ್ರು ಯಾರು? ಇವೆಲ್ಲ ಮತ್ತು ನಮ್ಮ ಭಾರತ ದೇಶ ಪ್ರಗತಿ ಆಗಲಿ ಅಂತ ಹೇಳ್ತಾ ಇರ್ತೀರಿ. ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಸಂಸ್ಕಾರ ಕೊಡಿರಿ, ವಿದ್ಯಾ ಕಲಿಸಿರಿ. ಏನು ವಿದ್ಯೆದಲ್ಲಿ ಏನಿದೆ? ದುಡ್ಡು ಗಳಿಸುವುದು ಮಾತ್ರ ಇದೆ. ಆದರೆ ಬಸವ ಸಂಸ್ಕಾರ, ಬಸವ ಸಂಸ್ಕೃತಿ ಅಭಿಯಾನವೇ ಯಾರು ಏನೇ ಹೇಳಲಿ, ಈ ಬಸವಣ್ಣನವರ ತತ್ವ ಇದು ಸೂರ್ಯನ ಬೆಳಕಿಗೆ ಯಾರಿಂದಲೂ ನಿಲ್ಲಿಸಲು ಸಾಧ್ಯವಿಲ್ಲ. ಈಗ ನಾಳೆ, ಇವತ್ತು ಸೂರ್ಯ ಬಂದಿದ್ದಾನೆ, ನಾಳೆ ಮುಂಜಾನೆ ಸೂರ್ಯ ಮತ್ತೆ ಬರುತ್ತಾನೆ. ಆ ಸೂರ್ಯನಿಗೆ ನಿಂದಿರ್ಸ್ಲಿಕ್ಕೆ ಸಾಧ್ಯ ಅದನ ನಿಮ್ಮಿಂದ? ಆ ಸೂರ್ಯನ ಬೆಳಕಿಗೆ ಬರ್ತಾಂದ್ರೆ ಬರ್ರಿ, ಇಲ್ಲ ಹೋದ್ರೆ ಕತ್ತಲಲ್ಲೇ ಕೂತ್ಕೊಳ್ರಿ, ಅದೇ ನಮಗೇನಿಲ್ಲ, ನಾವು ಯಾರು ಇದು ಮಾಡ್ತಾ ಇಲ್ಲ. ಆದರೆ ನಮ್ಮ ಭಾರತೀಯರೆಲ್ಲರೂ ಕೂಡಿ ಬದುಕಬೇಕು, ಕೂಡಿ ಬಾಳಬೇಕು, ಒಬ್ಬರ ಮೇಲೊಬ್ಬರು ದ್ವೇಷ ಮಾಡಬಾರದು, ಜಾತಿ ಭೇದ ಮಾಡಬಾರದು, ನಿಮ್ಮ ದೇವರು ಬೇರೆ, ನಮ್ಮ ದೇವರು ಬೇರೆ, ಮನೆ ದೇವರು ಅಂತ ಹೇಳಬಾರದು. ಎಲ್ಲ ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳು, ಬಸವ ಮಂಟಪಗಳು, ಬುದ್ಧ ವಿಹಾರಗಳು, ಅಂಬೇಡ್ಕರ್ ಅವರ ವಿಚಾರಗಳು, ಇವು ನಿಜಕ್ಕೂ ನಮಗೆ ನಿಜವಾಗಿರ್ತಕ್ಕಂಥ ಬದುಕನ್ನು ಕೊಡುತ್ತವೆ, ಎಲ್ಲರೂ ಪ್ರೀತಿಯಿಂದ ಬದುಕಲು ಕಲಿಸುತ್ತವೆ ಎಂದು ನಾನು ಈ ಗ್ಯಾರಂಟಿಯೊಂದಿಗೆ ಹೇಳುತ್ತಾ, ತಮ್ಮೆಲ್ಲರ ಹೃದಯಕ್ಕೆ ಅಲ್ಲಮ ಪ್ರಭುರವರ ವಚನ, ಬಸವಣ್ಣನವರ ವಚನ ಮನಕ್ಕೆ ತಟ್ಟಿದೆ ಆದರೆ ನಿಜಕ್ಕೂ ನಿಮ್ಮ ಹೃದಯ ವಿಕಾಸವಾಗುತ್ತದೆ. ನಿಮಗೆ ಟೆನ್ಷನ್ ಬರುವುದಿಲ್ಲ, BP sugar ಬರುವುದಿಲ್ಲ, ಹಾರ್ಟ್ ಅಟ್ಯಾಕ್ ರೋಗ ಕೂಡ ಬರುವುದಿಲ್ಲ. ನಿಮ್ಮ ಮನೆಗಳಲ್ಲಿ ಈ ಬಸವ ಸಂಸ್ಕಾರ ಒಂದು ವೇಳೆ ನೀವೆಲ್ಲರೂ ಪಡೆದಿದ್ದೇ ಆದರೆ ನಿಜಕ್ಕೂ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ, ಸಾರ್ಥಕವಾಗಲಿದೆ ಎಂದು ಹೇಳುತ್ತಾ, ಇದು 1705ನೇ ವಚನ ಇದೆ ವಿಡಿಯೋ. ಆದ್ದರಿಂದ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಒಂದು ಕಳಕಳಿ ವಿನಂತಿ, ಈ ಧರ್ಮ ಒಡೆದಿದ್ದಾರೆ ಅನ್ನೋದು ಬಿಟ್ಬಿಡಿ. ಎಲ್ಲರೂ ಬಸವಣ್ಣನವರ ಅನುಭವ ಮಂಟಪದ ತತ್ವದ ವಚನಗಳಲ್ಲಿ ನೆರಳಿನಲ್ಲೇ ಬದುಕೋಣ, ಆ ವಿಚಾರಗಳನ್ನೇ ಒಳಗಡೆ ಹಾಕಿಕೊಳ್ಳೋಣ, ವಚನ ಬೀಜಗಳನ್ನೇ ಹಾಕಿಕೊಂಡು ನಮ್ಮಿಂದ ಏನಾದರೂ ತಪ್ಪುಗಳು ಆಗ್ತಾ ಇರ್ತವೆ. ಈ ಭಾರತ ದೇಶದಲ್ಲಿ ಎಲ್ಲ ಕಡೆ ತಪ್ಪುಗಳು ನಡೀತಾವಲ್ಲ, ಅಂತಹ ತಪ್ಪಿನ ಮಾಡ್ತಕ್ಕಂಥ ಗುಂಪಿನಲ್ಲಿ ಕುಂತಾಗ ನಮ್ಮ ಸ್ವಲ್ಪ ಹೋಗುತ್ತದೆ ರಜಾ, ಹೋಗೋದಂತಲ್ಲ. ಅದಕ್ಕೆ ತೆಗೆಯುವ ಜಾಗ ಯಾವ್ದು ಬೇಕು ನಮಗೆ? ಯಾವ ತೀರ್ಥಕ್ಷೇತ್ರ, ಧರ್ಮಕ್ಷೇತ್ರ, ಚಾರ್ಧಾಮ, ಕಾಶಿಗೆ ಹೋಗಿ ಸಾಯೋದು ನಮಗೆ ಬೇಕಾಗಿಲ್ಲಪ್ಪ. ನಾವು ನಮ್ಮೂರಲ್ಲಿ ಹುಟ್ಟಿ ಬದುಕಿದ್ದೀವಿ, ನಾವು ಇಲ್ಲೇ ಎಂದಾದರೂ ಜೀವ ಹೋದರೂ ಪರವಾಗಿಲ್ಲ, ನಮ್ಮ ಗ್ರಾಮದಲ್ಲೇ ಹುಟ್ಟಿ ನಮ್ಮ ಗ್ರಾಮದ ಅನ್ನವನ್ನೇ ತಿಂದು ನಮ್ಮ ಎಲ್ಲ ಜನರ ಜೊತೆ ಬದುಕಿದವರು ನಮಗೆ ಕಾಶಿಗೆ ಹೋಗಿ ಸಾಯುವುದು ಬೇಕಾಗಿಲ್ಲ. ಅಲ್ಲೇ ಮುಕ್ತಿ ನಮಗೆ ಸಿಗುವುದಿಲ್ಲ. ನಾವು ಎಲ್ಲಿದ್ದೀವಿ ಅದೇ ನಮಗೆ ವಾರಣಾಸಿ ಎಂದು ಬಸವಣ್ಣವರು ಇನ್ನೊಂದು ವಚನದಲ್ಲಿ ಹೇಳಿದ್ದಾರೆ ಎಂದು ಹೇಳ್ತಾ, 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಮಾಡಿರಪ್ಪ ಮಾಡಿರಿ ಎಂದು ನಾನು ಕಳಕಳಿ ವಿನಂತಿಯೊಂದಿಗೆ ಹೇಳ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.